ಹಾಯ್ ಎಲ್ರಿಗೂ ನಮಸ್ಕಾರ, welcome Geetha ಫ್ಯಾಮಿಲಿಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಕ್ರಿಸ್ಮಸ್ದೇ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಮನೆಗೆ ಇವತ್ತು ಕ್ಯಾರಲ್ಸ್ ಇದೆ, ಹಾಗಾಗಿ ಕ್ಯಾರಲ್ಸಿಗೆ ಹಿಂದಿನ ದಿನ ನಾವು ಮನೆಯೆಲ್ಲ ಡೆಕ್ರೇಷನ್ ಮಾಡ್ಕೊಳೋದಕ್ಕೆ, ಡೆಕ್ರೇಷನ್ ಸಾಮಾನೆಲ್ಲ ತರೋದಕ್ಕೆ ಒಂದು ಸ್ವಲ್ಪ ಹೊರಗೆ ಹೋಗಿದ್ವಿ. ನಮ್ಮ ಮನೆಯವ್ರು ನೋಡ್ತಾ ಇರ್ಬೋದು, ಯೂನಿಫಾರ್ಮಲ್ಲೇ ಇದ್ದಾರೆ. ಫುಲ್ ಕೆಲಸ ಇವತ್ತು ಅವರಿಗೆ, ಲೀವೇ ಇದ್ದಿಲ್ಲ. ಪ್ರತಿ ವರ್ಷವೂ ಹೀಗೆ ಇರುತ್ತೆ. ಏನು ಮಾಡೋದು, ಅದೇ ಒಂದು ಸ್ವಲ್ಪ ಅಲ್ಲಿ ಕೆಲಸ ಮಾಡ್ಕೊಂಡು ಒಂದು ಸ್ವಲ್ಪ ಬಿಡುವು ಮಾಡ್ಕೊಂಡು ಇಲ್ಲಿ ಬಂದು ಮನೆದು ಒಂದು ಸ್ವಲ್ಪ ಮಾಡ್ತಾ ಇರ್ತಾರೆ. ವರ್ಷ ಮಾಡಿದ್ದೆ ಡೆಕ್ರೇಷನ್ ಐಟಮ್ ಎಲ್ಲ ಒಂದು ಸ್ವಲ್ಪ ಇತ್ತು. ವರ್ಷ ವರ್ಷ ಅದೇ ಥರ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಏನಾದರೂ ತೊಗೊಂಬರೋಣ ಅಂತ ಹೋಗಿ ತೊಗೊಂಡು ಬಂದ್ವಿ. ತೊಗೊಂಬಂದು ನಾವಿನ್ನೇನು ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾವೆಲ್ಲ ಊಟ ಮಾಡಿ ನಾವು ಸ್ಟಾರ್ಟ್ ಮಾಡೋಷ್ಟರೊಳಗೆ ನೈಟ್ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಫುಲ್ ಮೇಲೆ ಚೇರೂ ಇಲ್ಲ ಹೈಟಿಗೆ, ಕೆಳಗೊಂದು ಚೇರ್ ಹಾಕೊಂಡು ಅದ್ರ ಮೇಲೆ ಒಂದು ಸ್ಟೂಲ್ ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ರು. ನಾನು ಚೇರ್ ಇಟ್ಕೊತಾ ಇದ್ದೆ, ಹಾಗಾಗಿ ಲೇಟ್ ಆಯಿತು. ಒಂದು ಗಂಟೆ ಹಾಗೆ ಹೋಯ್ತು. ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದವರು. ಆಮೇಲೆ ಫುಲ್ ನಿದ್ದೆ ಬರ್ತಾಯಿತ್ತು, ಹಾಗಾಗಿ ಟೀ ಮಾಡಿಕೊಟ್ಟೆ. ಟೀ ಮಾಡಿಕೊಂಡು ಒಂದು ಸ್ವಲ್ಪ ಕುಡಿದ್ಬಿಟ್ಟು ಇನ್ನು ಮತ್ತೆ ಕಂಟಿನ್ಯೂ ಮಾಡಿದ್ವಿ ಎಲ್ಲ.